ಎಲ್ಲರೂ ಚೆನ್ನಾಗಿರ್ಬೇಕು, ಅದೊಂದೇ ಉದ್ದೇಶ ಇರೋದು. ಪ್ರಪಂಚ ಎಲ್ಲವೂ ಚೆನ್ನಾಗಿರ್ಬೇಕು. ಬಂಧುಗಳೇ, ನಾವು ಸದ್ಗುರು ಅಂತ ಹೆಸರಿಟ್ಟಿದ್ದೀವಿ, ಅಥವಾ ಒಬ್ಬರು ಮಹಾತ್ಮರು, ಒಬ್ಬರು ಗುರುಗಳನ್ನೂ ಕೂಡ ಕರೆದಿರ್ತೀವಿ. ಸರಿ, ಮಕ್ಕಳೆಲ್ಲರೂ ಕೂಡ ಇವತ್ತಿನ ಪ್ರಪಂಚಕ್ಕೆ ಹೊಂದ್ಕೊಂಡಿದ್ದಾರೆ, ವಿಜ್ಞಾನ ಹಿಂಗಿದೆ, ಮಹಾತ್ಮರು ಬಂದು ಏನ್ ಮಾಡ್ತಾರೆ, ಸದ್ಗುರು ಬಂದು ಏನ್ ಮಾಡ್ತಾರೆ ಅಂತ ನಿಮ್ಮೆಲ್ಲರ ಪ್ರಶ್ನೆ ಆಗ್ಬೋದು. ಆ ಸದ್ಗುರು ಒಂದೇ ಒಂದು ಮಾಡಕ್ ಸಾಧ್ಯ ಇದೆ. ಏನಂತ ಅಂದ್ರೆ, ನಿಮ್ಮ ವ್ಯಕ್ತಿತ್ವವನ್ನು ಉನ್ನತ ಮಟ್ಟಕ್ಕೆ ತಗೊಂಡು ಹೋಗಕ್ ಸಾಧ್ಯ ಇದೆ. ದೈವಿಕ ಸ್ವಭಾವ. ದೈವಿಕ ಸ್ವಭಾವ ಅಂದ್ರೆ ನಮ್ಮ ಸ್ವಭಾವ ಹೆಂಗಿದೆ ಅಂದ್ರೆ, ಇಡೀ ಪ್ರಪಂಚದ ಪ್ರತಿಯೊಬ್ಬರು ಪ್ರೀತಿ ಮಾಡ್ತೀವಿ. ಇದು ಭಗವಂತನ ಸ್ವಭಾವ, ದೇವರ ಸ್ವಭಾವ, ಅಲ್ಲಾನ ಸ್ವಭಾವ, ಯೇಸುವಿನ ಸ್ವಭಾವ ಅಲ್ವಾ? ಆ ಸ್ವಭಾವಕ್ಕೆ ತೆಗೆದುಕೊಂಡು ಹೋಗೋದೇ ಸಂತರ ಒಂದು ಜವಾಬ್ದಾರಿ ಎಲ್ಲರನ್ನೂ ಕೂಡ. ಅವಾಗ ಅಲ್ಲಿ ಆ ಸ್ಥಾನದಲ್ಲಿ ಕೂತ್ಕೊಂಡಾಗ ಎಲ್ಲರೂ ಏನ್ ಮಾಡ್ತಾರೆ ಅಂದ್ರೆ, ಪ್ರತಿಯೊಬ್ಬರನ್ನು ಪ್ರೀತಿಸ್ತಾರೆ, ಪ್ರತಿಯೊಬ್ಬರ ಬಗ್ಗೆ ಜವಾಬ್ದಾರಿ ತಗೊಂತಾರೆ. ಆವಾಗ ಮಾತ್ರ ಶಾಂತಿಯುತ ಸಮಾಜ ನಿರ್ಮಾಣ ಸಾಧ್ಯ ಆಗಿದೆ. ಅದಕ್ಕೋಸ್ಕರ ನಾವು ಸದ್ಗುರು ಅಂತ ಇಟ್ಟಿದ್ದೀವಿ. ಗುರುಗಳ ಕಡೆಯಿಂದ ಇಂಥ ಒಂದು ವಿಚಾರ ಮಾತ್ರ ನಾವು ಸ್ವೀಕಾರ ಮಾಡ್ತೀವಿ.